Hi guys, welcome back to my channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ? ಇದು ನಮ್ಮ ಹೊಸ ಮನೆಯ ಮಾಸ್ಟರ್ ಬೆಡ್ರೂಮಲ್ಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇನ್ನೂ ಸೆಟಪ್ ಮಾಡ್ತಾ ಇದ್ದೀನಿ ಆಯಿತಾ. ಎಲ್ಲೆಲ್ಲಿ ಹೆಂಗೆ ಹೆಂಗೆ ಎತ್ತೆತ್ತ ಅಂತ ಒಂದು ಮಟ್ಟಕ್ಕೆ ಒಂದು ಚೂಚು ಚುಚೂರೇ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನಿಮ್ಗೆ ಗೊತ್ತಿರಂಗೆ ನನಗೆ ಸ್ವಲ್ಪ ಹುಷಾರು ಬೇರೆ ಇರಲಿಲ್ಲ. ಅದ್ರ ಮೇಲೆ ನೀವು ಹೋಮ್ ಟೂರ್ ಮಾಡಿ ಅಂತ ಕೇಳ್ತಾ ಇದ್ದೀರಾ. ಸ್ವಲ್ಪ ಟೈಮ್ ಆಗಲಿ, ಆಮೇಲೆ ಮಾಡ್ತೀನಿ ಸುಧಾರಿಸ್ಕೊಂಡು. ಒಂದು ಚೂರಾರು ಅರೇಂಜ್ ಮಾಡಿ ನಿಮಗೆ ತೋರಿಸೋಣ ಅಂತ ಸುಮ್ಮನೆ. ಹಾಗಾಗಿ ಮಾಮೂಲಿ ವ್ಲಾಗಲ್ಲಿ ನಾನು ಮಾಡುವಾಗ ನೀವು ಮೋಸ್ಟ್ ಆಫ್ the ಹಾಲು, ಅಡುಗೆ ಮನೆ ಎಲ್ಲ ನೋಡ್ಬಿಟ್ಟಿದ್ದೀರಾ, ಗ್ರೌಂಡ್ ಫ್ಲೋರು. ಇನ್ನೇನಿದ್ರು ರೂಮ್ಸ್ ಎರಡು ನೋಡಬೇಕಷ್ಟೇ ಮೇಲ್ಗಡೆ. ಅದನ್ನು ನಾನು ಒಂಚೂರು ಅರೇಂಜ್ ಮಾಡಿ ತೋರ್ಸೋಣ ಅಂತ. ಒಂದಂತೂ ಈ ಸುನೀದು ಸ್ಟೋರ್ ರೂಮ್ ಥರನೇ ಆಗಿಬಿಟ್ಟಿದೆ, ಅದಂತೂ ನಾವು ಮುಟ್ಟಕ್ಕೆ ಹೋಗಿಲ್ಲ. ಇಲ್ಲಿ ಒಂಚೂರು ಆರ್ಗನೈಸ್ ಮಾಡ್ಕೊಂಡಿದ್ದೀನಿ. ನನ್ನ ಚೆಸ್ಟ್ ಆಫ್ ಡ್ರಾವರ್ಸ್ ಆಗಿರ್ಬೋದು, ಈ ಕಡೆ ನಮ್ಮ ಬೆಡ್ಡು, ಇಲ್ಲಿ ವೀರು ತೊಟ್ಲು ಎಲ್ಲ ಒಂದು ಮಟ್ಟಕ್ಕೆ ಅರೇಂಜ್ ಮಾಡ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ದಿನದಲ್ಲಿ ನಾನು ಹೋಮ್ ಟೂರ್ ಕೂಡ ಹಾಕ್ಕೊಡ್ತೀನಿ. ತುಂಬ ಜನ ಅದೇ ಕೇಳ್ತಾ ಇರಿ, ಸ್ವಲ್ಪ ರೆಸ್ಟ್ ಮಾಡಿ ಸ್ವಾತಿ, ವಾಯ್ಸ್ ಎಲ್ಲ ಹಾಳಾಗಿದೆ ಆ್ಯಂಡ್ ನಿಮ್ಮ ಮುಖ ಫುಲ್ಲು ಬಾಡೊಡ್ದಂಗೆ ಆಗೋಗಿದೆ ಅಂತ. ಲಾಸ್ಟ್ ವಿಡಿಯೋದಲ್ಲಿ ಯಾರೋ ಕಮೆಂಟ್ ಹಾಕಿದ್ರು, ಸ್ವಾತಿ ನಿಮ್ಮ ಮುಖ ಬಾಡೋಗಿದೆ ಅಂತ ಹಾಕಿದ್ರು. ಒಂಥರ ಡಲ್ ಆಗಿಬಿಟ್ಟಿದ್ದೀನಿ. ಅದೇನಂದರೆ ನೈಟ್ ನಿದ್ದೆ ಬರಲ್ಲ, ಮೂಗೆರಡು ಬ್ಲಾಕ್ ಆಗಿಬಿಟ್ಟಿರುತ್ತೆ. ಆ್ಯಂಡ್ ಸ್ವಲ್ಪ ಕೆಲಸ ಈ ಮನೆದೆಲ್ಲ ಇರೋದ್ರಿಂದ ಕಣ್ಣೆಲ್ಲ ನೋಡಿದ್ರೆ ಹಂಗೆ ಹಂಗೆ ಅನಿಸುತ್ತೆ. ಹುಷಾರಿಲ್ಲದೆ ಇರೋದಕ್ಕೆ ಸ್ವಲ್ಪ ದಿನ ಸರಿ ಹೋಗುತ್ತೆ. ಅದ್ರ ಜೊತೇಲಿ ನನಗೆ ಹಾಗೆ ಕಮೆಂಟ್ ಬರ್ತಾ ಇರುತ್ತೆ. ನಾನು ಕುತ್ಕೊಂಡು ಅಲ್ಲಿ ವೀರುಗೆ ಏನಾದ್ರು ಮಾಡುವಾಗ ಹಾಲಲ್ಲಿದ್ದಾಗ ನಾನು ನೋಡ್ತಾ ಇರ್ತೀನಿ ಆಯಿತಾ. ಮೆಸೇಜಸ್ಸು ಕಮೆಂಟ್ಸ್ ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡ್ತಾ ಇರ್ತೀನಿ. ಅವಾಗ ನನಗೆ ಈಗ ಒಬ್ಬರು ಕಮೆಂಟ್ ಹಾಕಿರೋ, ಸ್ವಾತಿ ಅಕ್ಕ ಸೇಮ್ ನಿಮ್ಮ ಥರನೇ ನನಗೆ ಪಿಂಪಲ್ ಆಗಿಬಿಟ್ಟಿದೆ, ಹಾಗೆ ಆಲ್ರೆಡಿ ಒಂದೂವರೆ ವರ್ಷ ಆಯಿತು, ಪಿಂಪಲ್ ಏನೋ ಹೀಲಾಗಿ ಸರಿ ಹೋಗಿದೆ, ಬಟ್ ಅದ್ರ ಮಾರ್ಕೆ ಹೋಗ್ತಾ ಇಲ್ಲ, ಹಾಗೆ ಉಳ್ಕೊಂಡ್ಬಿಟ್ಟಿದೆ ಕಲೆ. ಏನೇನೋ ಹೋಮ್ ರೆಮಿಡಿ ಎಲ್ಲ ಮಾಡಿದ್ದೀನಿ ನಾನು, ಚಾಟ್ ಜಿ ಪಿ ಟಿಲೆಲ್ಲ ಏನೋ ಹುಡುಕ್ಬಿಟ್ಟು ನಾನು ರೆಮಿಡೀಸ್ ಎಲ್ಲ ಟ್ರೈ ಮಾಡಿದೆ, ಬಟ್ ಹೋಗ್ತಾನೇ ಇಲ್ಲ. ನೀವೇನು ಮಾಡಿದ್ರಿ ಹೇಳಿ ಅಂತ ಕೇಳ್ತಾಯಿದ್ರು. ನನಗೆ ನೀವು ನೋಡಿರಂಗೆ ತುಂಬ ಜಾಸ್ತಿ ಕಲೆ ಇತ್ತು, ಒಳ್ಳೆ ಯಪ್ಪ ಅನಿಸ್ಬಿಟ್ಟು ಅದು ಯಾವಾಗ ಹೋಗುತ್ತೆ ಅಂತ ನನಗೂ ಅನ್ನಿಸ್ತಾಯಿತ್ತು. ಬಟ್ ನಾನು ನಿಮ್ಮ ಥರ ಈ ಚಾಟ್ ಜಿ ಪಿ ಟಿಲಿ ಹುಡುಕಿದ್ದು ಅದೆಲ್ಲ ಏನೂ ಮಾಡಿಲ್ಲ. ನಿಮಗೆ ಗೊತ್ತಿರೋಂಗೆ ನಾನು ಹಾನೆಸ್ಟಾಗಿ ಕ್ಯೂರ್ ಸ್ಕಿನ್ ಪ್ರಾಡಕ್ಟ್ಸ್ನ ಯೂಸ್ ಮಾಡಿದ್ದೀನಿ. ಇದರಲ್ಲಿ ಏನಂದರೆ ನನಗೆ ಒಂದು ಫೇಸ್ ವಾಶ್ ಬರುತ್ತೆ, ಸನ್ಸ್ಕ್ರೀನು, ಆಮೇಲೆ ನನಗೆ ಏನು ಪಿಂಪಲ್ಗೆ ಕ್ರೀಮ್ ಬೇಕು ನೋಡಿ ಅದು ಬರುತ್ತೆ, ಆ್ಯಂಡ್ ಒಂದು ಲೋಷನ್, ಆ ಥರ ನಿಮಗೆ ಇಲ್ಲಿ ಸಿಕ್ಕಿರುತ್ತೆ. ಇವಾಗ ತುಂಬ ಡ್ರೈ ಸ್ಕಿನ್ ಇರೋರಿಗೆ ಅದ್ರದ್ದೇ ರಿಲೇಟೆಡ್ ಲೋಷನ್ ಆ ಥರ ಅವರು ಕೊಟ್ಟಿರ್ತಾರೆ. ನನ್ನ ಡಾಕ್ಟರ್ ಬಂದ್ಬಿಟ್ಟು ಚಾರು ಅಂತ, ಅವರೊಂದು ಫಸ್ಟ್ ನನಗೆ ಏನು ಮಾಡಿದ್ರು ಅಂದರೆ ಫೇಸ್ ಅನಾಲಿಸಿಸ್ ತೊಗೊಂಡ್ರು. ಇವಾಗೂ ನೋಡ್ಬೋದು, ಈ ಮನೆಗೆ ಶಿಫ್ಟಾಗಿ ಕರೆಕ್ಟಾಗಿ ಒಂದು ವಾರಕ್ಕೆ ನನಗೆ ಯಾವುದೇ ರೊಟೀನ್ ಮಾಡೋಕ್ಕಾಗಿಲ್ಲ, ಹುಷಾರು ತಪ್ಪದೆ. ಆ್ಯಂಡ್ ನಾವು ಎಲ್ಲೆಲ್ಲಿ ಇಟ್ಟಿದ್ವಿ ಪ್ರಾಡಕ್ಟ್ ಅನ್ನೋದೇ ನಮಗೆ ಸಿಗ್ತಾ ಇರಲಿಲ್ಲ, ಎಲ್ಲ ಮಿಸ್ ಆಗಿಬಿಟ್ಟಿತ್ತು. ಅವಾಗ ಸ್ವಲ್ಪ ಚೇಂಜಸ್ ಆಯಿತು, ನನಗೆ ಕೋಲ್ಡ್ ಆಗಿತ್ತು, ಅದರಲ್ಲೆಲ್ಲ ನೀವು ನೋಡಿದ್ರೆ. ಆ್ಯಂಡ್ ನನ್ನ ಪೀರಿಯಡ್ಸ್ ಡೇಟ್ ಬೇರೆ ಹತ್ರ ಬಂದಿದೆ, ಹಾಗಾಗಿ ನಮಗೆ ಇಲ್ಲೊಂದು ಹೊಸದೊಂದು ಗುಳ್ಳೆ ಬಂದಿದೆ.
ಇಲ್ಲೊಂದು ಬಂದಿದೆ. ಆ್ಯಂಡ್ ಇದೆರಡು ನನಗೆ ಹೊಸ್ದಾಗಿ ಬಂದಿರೋದು ಈಗ. ಅದ್ರ ಮೇಲೆ ಇಲ್ಲೊಂದೇನೋ ಒಳಗಡೆ ಇದೆ ಅನಿಸುತ್ತೆ, ಬಟ್ ಕಾಣಿಸಲ್ಲ ನಿಮ್ಗೆ ನೋಡಿ. ಒಂಥರ ಇಲ್ಲಿ ಒಳಗಿಂದ ಒಂಥರ ಬಂಪ್ ಥರ ಇದೆ, ಒಂಥರ ಅಲ್ಲಿ ಪಿಗ್ಮೆಂಟೇಷನ್ ಥರ ಆಗಿದೆ. ಅಂದರೆ ಏನೋ ಅದು ಆಚೆ ಬರುತ್ತೇನೋ, ಬಟ್ ಈಗಲ ಈಗಲೇ ಬರಲ್ಲ, ಇನ್ನೂ ಸ್ವಲ್ಪ ದಿನ ಹೋಗ್ಬೇಕೇನೋ ಆ ಥರ. ಎರಡು ಇಲ್ಲಿ ಚಿನ್ನ ಹತ್ರನೇ ಅದೂ ಎರಡು, ಇಲ್ಲಂತೂ ದೊಡ್ಡದು, ಅದ್ರ ಹಿಂದೆ ಒಂದು ಚಿಕ್ಕದು, ಆ ಥರ ಆಗ್ಬಿಟ್ಟಿದೆ. ನಾನು ಹಂಗೆ ಮತ್ತೆ ನನಗೆ ಮಂತ್ಲಿ ಒನ್ಸು ಕನ್ಸಲ್ಟೇಷನ್ ಇರುತ್ತೆ, ಫ್ರೀ ಕನ್ಸಲ್ಟೇಷನು ಫಾಲೋ ಅಪ್ ಥರ. ಸೊ ಆವಾಗ ಮತ್ತೆ ನಾನು ಇದನ್ನು ತೆಗ್ದು ಕಳಿಸಿದ್ದೆ, ನೋಡಿ ಈ ಥರ ಆಗಿದೆ ಅಂತ. ಅವಾಗ ಅವ್ರು ನನಗೆ ಏನು ಸಜೆಸ್ಟ್ ಮಾಡ್ಬೋದು, ಏನು ಕ್ರೀಮ್ ಹಾಕಿ ಆ್ಯಂಡ್ ಹೇಗೆ ವಾಟರ್ ಇಂಟೇಕ್ ತೊಗೊಳ್ಳಿ, ಈಗ ಹುಷಾರಿಲ್ಲದೆ ಇರುವಾಗ ನಾವು ಏನು ಮೆಡಿಸಿನ್ ತೊಗೋಬೋದು ಆ್ಯಂಡ್ ಹೇಗೆ ನಾವು ಮಾಡ್ಬೋದು ಅನ್ನೋದೆಲ್ಲ ನನಗೆ ತಿಳಿಸ್ಕೊಡ್ತಾರೆ. ಚಾಟ್ ಆಪ್ಷನ್ ತುಂಬಾ ಚೆನ್ನಾಗಿರುತ್ತೆ. ಸುಮ್ಮನೆ ನೀವು ಚಾಟ್ ಜಿ ಪಿ ಟಿಲಿ ಕೇಳೋದಕ್ಕಿಂತ ಒಬ್ಬರು ಕಸ್ಟಮೈಸ್ಡ್ ಡಾಕ್ಟರ್ ಹತ್ರ ನಿಮ್ಮ ಸ್ಕಿನ್ ರಿಲೇಟೆಡ್, ನಿಮ್ಮ ಹೆಲ್ತ್ ರಿಲೇಟೆಡ್ ಏನೇನಿದೆ ಅಂತ ಚಾಟ್ ಮಾಡಿ ಕೇಳೋದ್ರಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ, ಬೆನಿಫಿಟ್ ಇರುತ್ತೆ. ಇವಾಗ ಸುಮ್ಮನೆ ಒಬ್ಬರು ಆಚೆ ಹೋದರೆ ಅವರ ಕನ್ಸಲ್ಟೇಷನ್ಗೆ ಜಾಸ್ತಿ, ಆ್ಯಂಡ್ ಅವ್ರೇನಾದರೂ ಪ್ರಾಡಕ್ಟ್ಸ್ ಕೊಟ್ಟಿರ್ತಾರೆ ನೋಡಿ, ಆ ಪ್ರಾಡಕ್ಟ್ಸ್ ಎಲ್ಲ ತುಂಬ ಕಾಸ್ಟ್ಲಿ ಇರುತ್ತೆ. ಮತ್ತು ಫಾಲೋ ಅಪ್ಗೆಲ್ಲ ಹೋಗ್ತೀನಿ ಅಂದರೆ ಅದಕ್ಕೆಲ್ಲ ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾರೆ. ಬಟ್ ಸ್ಕ್ಯೂ ಕ್ಯೂರ್ ಸ್ಕಿನ್ನಲ್ಲಿ ನಿಮ್ಗೆ ಆ ಥರ ಏನಿಲ್ಲ. ಇಲ್ಲಿ ಸ್ಕ್ರೀನ್ ಮೇಲೆ ಹೋಗ್ತಿರೋ ನನ್ನ ಒಂದು ಕೂಪನ್ ಕೋಡ್ನ ಯೂಸ್ ಮಾಡಿದ್ರೆ ನಿಮಗೆ ಹಂಡ್ರೆಡ್ ಹಂಡ್ರೆಡ್ ರುಪೀಸ್ ಡಿಸ್ಕೌಂಟ್ ಸಿಗುತ್ತೆ. ಜೊತೆಲಿ ಇದು ಬರೀ ಸಾವಿರದ ನಾನ್ನೂರು ರೂಪಾಯಿಂದ ಎರಡು ಸಾವಿರ ರೂಪಾಯಿ ಒಳಗಡೆ ನಿಮಗೆ ಸಿಕ್ಬಿಡುತ್ತೆ. ನನ್ನ ಕಿಟ್ ಬಂದ್ಬಿಟ್ಟು ಸಾವಿರದ ಆರುನೂರು ರೂಪಾಯಿ. ನೀವು ಅದೇ ನನ್ನ ಕೂಪನ್ ಕೋಡ್ ಯೂಸ್ ಮಾಡಿದ್ರೆ ಒಂದು ನೂರು ರೂಪಾಯಿ ನಿಮಗೆ ಕಮ್ಮಿ ಆಗುತ್ತೆ. ಒಬ್ಬರೊಬ್ಬರು ಸ್ಕಿನ್ ಮೇಲೆ ಅವ್ರಿಗೆ ಎಷ್ಟೆಷ್ಟು ಪ್ರಾಡಕ್ಟ್ ಬೇಕು ಅದ್ರ ಮೇಲೆ ನಿಮ್ಮ ಕಿಟ್ಟದ ಪ್ರೈಸು ಒಂದು ಚೇಂಜ್ ಆಗುತ್ತೆ ಅಷ್ಟೇ. ನನ್ನ ಪ್ರಕಾರ ಇದು worth. Doctor consultation, photo analysis ತೊಗೊಳುತ್ತೆ. ಅದರಲ್ಲೂ ಎ I detect ಮಾಡೋದ್ರಿಂದ ಇದ್ರ ಒಳಗಡೆ ಏನಿದೆ ಆ್ಯಂಡ್ ನಮಗೆ ಕಾಣಿಸ್ತೇ ಇರೋ ಥರದ್ದು ನೋಡಿ, ಇಲ್ಲೇನೋ ಒಂದಿರುತ್ತೆ, ಅದ್ರ ಒಳಗಡೆ ಏನಿದೆ ಅದನ್ನು ಹೇಗೆ ಟ್ರೀಟ್ ಮಾಡೋದು ಅದೆಲ್ಲ ಡಿಟೆಕ್ಟ್ ಮಾಡುತ್ತೆ ಆಯಿತಾ, ಅಷ್ಟು ಚೆನ್ನಾಗೆ. ಸೊ ಬೆಸ್ಟು ಇವ್ರ ಹತ್ರ ತೊಗೊಳ್ಳೋದು. ಆ್ಯಂಡ್ ಪ್ರಾಡಕ್ಟು ಕೂಡ ಒಂದೂವರೆ ತಿಂಗಳು ನಿಮಗೆ ಆರಾಮಾಗಿ ಬರುತ್ತೆ. ನನಗೂ ಅಷ್ಟೇ ಇವಾಗ ಇದಕ್ಕೆ ಇನ್ನೊಂದೆರಡು ಕ್ರೀಮ್ನ ಆ್ಯಡ್ ಮಾಡಿ ಮಾಡಿದ್ದಾರೆ. ಸೊ ಅದನ್ನು ಕೂಡ ನಾನು ಆ್ಯಡ್ ಆರ್ಡರ್ ಮಾಡ್ಕೊಂಡಿದ್ದೀನಿ. ಅದು ಬಂದಾಗ ನಾನು ಹಾಕ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಮನೆಗೆ ಡೆಲಿವರಿ ಬರುತ್ತೆ. ನೀವು ಎಲ್ಲೂ ಹೋಗಬೇಕಪ್ಪ, ಕನ್ಸಲ್ಟೇಷನ್ ತೊಗೋಬೇಕು, ಆ ಥರ ಎಲ್ಲ ಏನಿರಲ್ಲ. ಮನೇಲೇ ಕೂತ್ಕೊಂಡು ಆರಾಮಾಗಿ ನೋಡಿ. ನಂಗೆ ಹುಷಾರಿಲ್ಲ ಅಂದ್ರೂ ಏನಿಲ್ಲ ಅಂದರೂ ನಮ್ಮ ಮನೇಲೇ ಫ್ರೀ ಆದಾಗ ಒಂದು ಕನ್ಸಲ್ಟೇಷನ್ ತೊಗೊಂಡ್ರೆ ಮುಗೀತು. ತುಂಬ ಚೆನ್ನಾಗೇ ನನಗೆ ಡಾಕ್ಟರ್ ಸೆಟ್ ಆಗಿದ್ದಾರೆ. ನಾನು ಬೇರೆ ಎಲ್ಲೂ ಕ್ಲಿನಿಕಲ್ಲೆಲ್ಲ ಹೋಗೋದೇ ಇಲ್ಲ, ನಂದು ಏನೇ ಇದ್ರೂ ಇಲ್ಲೇ. ಆ್ಯಂಡ್ ಮಾರ್ಕು ಕೂಡ ನನಗೆ ಹಾಗೆ ಹೊಂಟೋಯ್ತು. ನಾನು ಅವ್ರಿಗೆ ಅದೇ ಹೇಳಿದ್ದು, ಒಂದು ಸತಿ ಕ್ಯೂರ್ ಸ್ಕಿನ್ನ ಟ್ರೈ ಮಾಡಿ ಆ್ಯಂಡ್ ರೆಗ್ಯುಲರಾಗಿ ಅವ್ರು ಏನು ಹೇಳ್ತಾರೆ ಅದನ್ನು ಫಾಲೋ ಮಾಡಿ. ಪ್ರಾಡಕ್ಟ್ ಆಗಿರ್ಬೋದು, ಕನ್ಸಲ್ಟೇಷನ್ ಎಲ್ಲ, ಆ್ಯಂಡ್ ಅವ್ರು ಡಯಟ್ ಎಲ್ಲ ಕೊಡ್ತಾರೆ, ಅದನ್ನೆಲ್ಲ ನೀವು ಫಾಲೋ ಮಾಡ್ಬೋದು. ನಿಮ್ಗೆ ಆವಾಗ ಹೆಲ್ದಿಯಾಗಿರ್ತೀರ, ಹೆಲ್ದಿಯಾಗಿ ಸ್ಕಿನ್ ಹೇರ್ ಎಲ್ಲ ನಿಮಗೆ ಚೆನ್ನಾಗಾಗುತ್ತೆ.
ಅದೇ ಅಲ್ವಾ, ತುಂಬ ಸ್ವಲ್ಪ ಹುಡುಗಿರು ಅದ್ರ ಇವಾಗ ಮುಖದಲ್ಲಿ ಪಿಂಪಲ್ಸ್ ಆಗಿಬಿಟ್ರೆ ಇಲ್ಲ ಸ್ವಲ್ಪ ಹೇರ್ ಫಾಲ್ ಎಲ್ಲ ಆಗಿಬಿಟ್ರೆ ಅವರ ಕಾನ್ಫಿಡೆನ್ಸ್ ತುಂಬಾ ಲೋ ಆಗಿಬಿಡುತ್ತೆ. ನಾನು ತುಂಬ ಅಬ್ಸರ್ವ್ ಮಾಡಿದ್ದೀನಿ, ನನಗಾದಾಗ ನನಗೆ ಹಂಗೆ ಅನ್ನಿಸ್ತಾಯಿತ್ತು, ವ್ಲಾಗ್ ಮಾಡೋದೇ ಬಿಡಪ್ಪ, ಕಮೆಂಟಲ್ಲೆಲ್ಲ ಅದನ್ನೇ ಕೇಳ್ತಾರೆ, ಏನೇನೋ ಹಚ್ಬಿಟ್ಟು ಹಿಂಗೆ ಆಗೋಯ್ತು ಮುಖ ಅಂತೆಲ್ಲ ಅವಾಗ ಅಂದಿದ್ದಾರೆ ಗೊತ್ತಾ ನನಗೇನೆ. ಸೊ ಆ ಥರ ಎಲ್ಲ ನಮಗೆ ಆ ಕಾನ್ಫಿಡೆನ್ಸ್ ಲೆವೆಲ್ ತುಂಬ ಕಮ್ಮಿ ಆಗಿಬಿಟ್ಟಿರುತ್ತೆ. ಸೊ ಇಂಥ ವಿಷಯಗಳಿಗಾದ್ರು ನಾವು ನಮ್ಮ ಸ್ಕಿನ್ನ ಬೆಟರ್ ಮಾಡ್ಕೋಬೇಕು, ನಮಗೋಸ್ಕರ ನಾವು ಮಾಡ್ಕೋಬೇಕು, ಬೇರೆಯವ್ರದಕ್ಕೋಸ್ಕರ ಬಿಟ್ಬಿಡಿ. ನಾವು ಚೆನ್ನಾಗಿರೋಕ್ಕೆ ನಮಗೆ ಆ ಕಾನ್ಫಿಡೆನ್ಸ್ ಬೇಕಲ್ವ, ನಮ್ಗೆ ಆ ಒಂದು ನಮ್ಮ ಫೇಸ್ ನೋಡಿದಾಗ ಖುಷಿ ಆಗಬೇಕು, ನಾನು ಚೆನ್ನಾಗಿದೆ, ನಾನು ಹೆಲ್ದಿಯಾಗಿದ್ದೀನಿ, ನನ್ನ ಸ್ಕಿನ್ ತುಂಬ ಗ್ಲೋಯಿಂಗ್ ಆಗಿದೆ, ನನ್ನ ಕೂದಲು ತುಂಬ ಚೆನ್ನಾಗಿ ಬೆಳೀತಾ ಇದೆ, ಅದೆಲ್ಲ ಅನ್ನಿಸ್ಬೇಕು. ಸೊ ಹಾಗಾಗಿ ನಮ್ಮನ್ನ ನಾವು ಟೇಕ್ ಕೇರ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ನಮ್ಮ ಮಗು, ನಮ್ಮ ಗಂಡ, ನಮ್ಮ ಮನೆಯವ್ರನ್ನೆಲ್ಲ ನಾವು ಅಷ್ಟು ಚೆನ್ನಾಗಿ ನೋಡ್ಕೋತೀವಿ, ನಮ್ಮನ್ನ ನಾವು ಅಷ್ಟು ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು ನಂದು. ಸೊ ನಿಮಗೂ ಏನಾದ್ರು ಈ ಪ್ರಾಡಕ್ಟ್ ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಲಿಂಕ್ ಮಾ ಲಿಂಕ್ ನಾನು ಪಿನ್ ಮಾಡಿರ್ತೀನಿ, ಆ್ಯಂಡ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ನಾನು ಲಿಂಕ್ ಎಲ್ಲ ಕೊಟ್ಟಿರ್ತೀನಿ. ನೀವು ಹೋಗಿ ಒಂದು ಸತಿ ಕನ್ಸಲ್ಟೇಷನ್ ತೊಗೊಂಡು ರೆಗ್ಯುಲರಾಗಿ ಯೂಸ್ ಮಾಡಿ ನೋಡಿ, ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ನನಗಂತೂ ಸೂಪರಾಗಿ ವರ್ಕ್ ಆಗಿದೆ. ನಾನು ಹೇಳ್ತೀನಲ್ಲ, ಇವಾಗ ಏನಿದೆ ನೋಡಿ, ಇದನ್ನು ಇನ್ನೊಂದು ವಾರ ಬಿಟ್ಟು ನೀವು ವ್ಲಾಗಲ್ಲಿ ಹಾಗೆ ಅಬ್ಸರ್ವ್ ಮಾಡಿ, ಇಲ್ಲಾಂದರೆ ನಾನು ಡಿಸೆಂಬರ್ ಒಂದು ಫಸ್ಟ್ ಇಲ್ಲ ಸೆಕೆಂಡ್ ವೀಕಂಗೆ ನಾನು ನಿಮಗೆ ತೋರಿಸ್ತೀನಿ ಎಷ್ಟು ಮಟ್ಟಿಗೆ ಕ್ಲಿಯರ್ ಆಗಿದೆ ಆ್ಯಂಡ್ ಎಷ್ಟು ಚೆನ್ನಾಗಾಗಿದೆ ಅಂತ ಲೈವ್ ಆಗಿ ನಿಮಗೆ ತೋರಿಸ್ತೀನಿ. ಇವಾಗ ಕ್ಲೀನಾಗಿ ಇನ್ನೊಂದು ಸತಿ ನೋಡ್ಕೊಳ್ಳಿ. ಇಲ್ಲಿ ಎರಡಿದೆ, ಇಲ್ಲೊಂದು ಕಾಣಿಸ್ತಿದೆ, ಬಟ್ ಇಲ್ಲೊಂದು ಕಾಣಿಸ್ತಾ ಇಲ್ಲ, ಒಳಗಡೆ ಒಂಥರ ಇಲ್ಲಿ ಇದೆ ಮಾರ್ಕ್ ಥರ. ಇದನ್ನು ಎಷ್ಟು ಮಟ್ಟಕ್ಕೆ ಹೋಗುತ್ತೆ ನಾವು ಒಂದು ಡಿಸೆಂಬರ್ ಟೆಂತ್ ಅಷ್ಟರಲ್ಲಿ ನೋಡೋಣ, ಆಯಿತಾ? ನಾನೀಗ ಬೇರೆ ಯಾವ ಪ್ರಾಡಕ್ಟ್ಸ್ ಯೂಸ್ ಮಾಡಲ್ಲ, CureSkin ಪ್ರಾಡಕ್ಟ್ ಮಾತ್ರ ಯೂಸ್ ಮಾಡಿ ನಿಮಗೆ ನಾನು ಲೈವಾಗಿ ಚೆನ್ನಾಗೆ ರಿಸಲ್ಟ್ನ ನಾನು ನಿಮಗೆ ತೋರಿಸ್ತೀನಿ. ಇವಾಗ ಚೆನ್ನಾಗಿದೆ ಅಂದ್ರೆ ಚೆನ್ನಾಗಿದೆ, ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ. ಇವಾಗ ಡಲ್ಲಾಗಿ ಕಾಣಿಸ್ತಾ ಇದ್ದೀನಿ, ನಾವು ಕಣ್ಣು ನೋಡಿದ್ರೆ ನಿಮ್ಗೆ ಅನಿಸುತ್ತೆ ಸ್ವಾತಿಗೆ ಇನ್ನೂ ರೆಸ್ಟ್ ಬೇಕು ಅಂತ. ಸೊ ಹಾಗಾಗಿ ಹೇಳ್ತಾರೆ ಸ್ವಲ್ಪ ಟೈಮ್ ಕೊಡೋಣ, ಒಂದು ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸ್ ಇಲ್ಲ ಒನ್ ಮಂತ್ ನೋಡೋಣ. ನಾನು ಹೇಳ್ತಾರೆ ಟೆಂತ್ ಒಳಗೆ ಒಂದು ಫಿಫ್ಟೀನ್ ಡೇಸ್ ಆಗಿರುತ್ತೆ, ಫಿಫ್ಟೀನ್ ಡೇಸ್ಗೆ ಎಷ್ಟು ಮಟ್ಟಕ್ಕೆ ಚೆನ್ನಾಗಾಗುತ್ತೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ. ಇನ್ನು ಆಮೇಲೆ ಬೇಕಾದ್ರೆ ಇನ್ನೂ ಸ್ವಲ್ಪ ಟೈಮ್ ತೊಗೊಂಡು ನೋಡೋಣ ಅಲ್ವಾ. ನನ್ನ ಪ್ರಕಾರ ಒಂದು ಟೆಂತ್ ಅಷ್ಟರಲ್ಲಿ ಮೋಸ್ಟ್ ಆಫ್ ಇದು ಹೋಗ್ಬಿಟ್ಟಿರುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಯಾಕಂದರೆ ನಾನು ಎರಡು ವರ್ಷದಿಂದ ಯೂಸ್ ಮಾಡೋದ್ರಿಂದ ನಿಮಗೆ ಅಷ್ಟು ಪಕ್ಕಾ ಹೇಳ್ತಾ ಇದ್ದೀನಿ. ಸೊ ಅದು ಬಿಟ್ಟೇನು ಮಾಮೂಲಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಇವತ್ತಿನ ವ್ಲಾಗಲ್ಲಿ ಮನೆಗೆ ಒಂದೆರಡು ಮೂರು ಐಟಮ್ ಫಸ್ಟ್ ಆರ್ಡರ್ ಇದ್ದು ಈ ಮನೆಗೆ. ನಾನು ಏನೋ ತಗೊಂಬಬೇಕು ಅಂತ ಏನೂ ಪ್ಲ್ಯಾನ್ ಮಾಡಿಲ್ಲ, ಇರೋದೇ ನಮ್ಮ ಮನೇಲಿ ಸಾಕಾಗಿದೆ, ಇನ್ನೂ ಏನೋ ತೊಗೊಂಡು ಡೆಕೋರೇಟ್ ಮಾಡೋದೆಲ್ಲ ಇಲ್ಲವೇ ಇಲ್ಲ. ಬಟ್ ಒಂದು ಎರಡು ಮೂರು ಐಟಮ್ ಬೇಕಿತ್ತು, ಹಾಗಾಗಿ ಅದನ್ನು ಆರ್ಡರ್ ಮಾಡಿದ್ದೀನಿ. ಏನದು ಅಂತ ನೋಡೋಣ, ತೋರಿಸ್ತೀನಿ ಆ್ಯಂಡ್ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ನೋಡಿ, ಈ ವ್ಲಾಗ್ ಇಷ್ಟ ಆಗಿದ್ರೆ please like, share and comment. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವೀರುನಂತೂ ನೀವು ಸಖತ್ ಇಷ್ಟಪಡ್ತಾ ಇದ್ದೀರಾ, ನನ್ನ ಕಮೆಂಟ್ ಸೆಕ್ಷನಲ್ಲಿ ಬರೀ ಒಂದೇ ಇರುತ್ತೆ.
ಅವನೇನಾರು ಹಾರ್ಟ್ ಕೊಡಿ ಅಂದರೆ ಸಾಕು, ಕಮೆಂಟ್ ಎಲ್ಲ ಬರ್ರಿ ಅವಂದೇ. ಸ್ವಾತಿನ ಬಿಟ್ಬಿಟ್ಟಿದ್ದೀರಾ ನೀವು, ಮರ್ತೋಗ್ಬಿಟ್ಟಿದ್ದೀರಾ. ವೀರು ಮರಿ ವೀರು ಬಂಗಾರಿ ಅಂತ ಫುಲ್ಲು ಎಲ್ಲರೂ ಲವ್ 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 ವೀರು ಮೇಲೆ. ಖುಷಿ ಆಗುತ್ತೆ ನನಗೆ ನೋಡಿದಾಗ ಅವನ ಮೇಲೆ ಎಷ್ಟು ಪ್ರೀತಿ ತೋರಿಸ್ತೀರಾ ನೀವು. ಆ್ಯಂಡ್ ಅವ್ನು ಮಾಡೋ ತೀಟೆಗಳು, ಅವ್ನು ಮಾತಾಡೋದು ಅದೆಲ್ಲ ನಿಮಗೆ ಸಖತ್ ಇಷ್ಟ ಆಗುತ್ತೆ ಅಂತ ಗೊತ್ತು. ಯಾರೊಬ್ಬರು ಕಮೆಂಟ್ ಮಾಡಿದರು, Swathi full day vlog Veeru ಮುದ್ದು ಮುದ್ದಾಗಿ ಮಾತಾಡೋದನ್ನೇ ಹಾಕ್ಬಿಡಿ ಅಂತ. ನಿಮಗೆ ನಿಜನೂ ಹಾಕಿದ್ರೆ ಖುಷಿನೇ ಆಗುತ್ತೆ, ಬೋರ್ ಆಗಲ್ಲ. ನಮಗೆ ಒಂದೊಂದ್ಸತಿ ವಾವ್ ಅನ್ಸುತ್ತೆ. ನಾವು ಯಾವಾಗ ಒಂದ್ಸತಿ ಏನಾರು ಅಂದಿರ್ತೀವಿ, ನಾವು ತಮ್ಮ ಮನೇಲಿ ಕಿರಿಸ್ತಾ ಇರ್ತಾನೆ ಗೊತ್ತಾ, ಯಾಕೋ ಕಿರಿಸ್ತೀಯಾ, ಗಂಟ್ಲು ನೋವು ಬರುತ್ತೆ ಕಣೋ ಅಂತ ನಾನು ಹೇಳಿರ್ತೀನಿ ಆಯಿತಾ. ಅದನ್ನು ಅವನು ಮೈಂಡಲ್ಲಿ ರಿಜಿಸ್ಟ್ರ್ ಮಾಡ್ಕೊಂಡಿರ್ತಾನೆ. ನಾನು ಯಾವ ಥರ ಒಂದಿನ ಅವನಿಗೆ ರೇಗಿದ್ರೆ ಕಿರ್ಚಿದ್ರೆ, ಏನು ಕಿರಿಸ್ತೀಯಾ, ಗಂಟ್ಲು ನೋವು ಬರುತ್ತೆ, ನಿಂಗೆ ಬುದ್ಧಿ ಇಲ್ವಾ ಅಂತಾನೆ ಗೊತ್ತಾ. ನಾನು ಸುನಿ ಅಪ್ಪ ಅವನ ಹತ್ರ ಏನೂ ಹೇಳಬಾರ್ದು. ಅದು ಯಾವಾಗೋಳು ಇರ್ತೀವಿ ಒಂದು ವಾರದ ಹಿಂದೆ, ಹತ್ತು ದಿವಸ ಒಂದು ವಾರ ಹಿಂದೆ ಹೇಳಿರ್ತೀವಿ ನೋಡಿ, ಅದನ್ನು ಟಕ್ ಅಂತ ಹೆಂಗೆ ಉತ್ತರ ಕೊಡ್ತಂಗೆ ಗೊತ್ತಾ. ಅಪ್ಪ ಪಾಪ ಕಷ್ಟ ಇದೆ ಇಂಥವ್ರ ಜೊತೆ ಎಲ್ಲ ನಮಗೆ. ಆ್ಯಂಡ್ ಒಂದೊಂದ್ಸತಿ ಅಷ್ಟೇ ಕ್ರಾಂಕಿಯಾಗೂ ಆಡ್ತಾನೆ, ಏನು ಮಾಡೋಕ್ಕಾಗಲ್ಲ, ಇನ್ನೂ ಟಾಡ್ಲರ್ ಅಲ್ವಾ, ಅದೆಲ್ಲ ಇದ್ದಿದೆ. ಬಟ್ ನೈಸ್, ತುಂಬ ಚೆನ್ನಾಗಿದೆ. ಅವನಿರೋದ್ರಿಂದ ನನಗೆ, ಸುನಿಗೆ, ನಮ್ಮ ಅತ್ತೆಗೆ ಹೋಗಿ ಜಂಬಾ ಗಿಜಂಬ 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 ಅಂತ ಅವ್ರ ಹಿಂದೆನೇ ತಿರುಗ್ತಾ ಇರ್ತಾರೆ. ಚೆನ್ನಾಗಿದೆ ಅವನು ಇರೋದ್ರಿಂದ ನಮಗೊಂಥರ ಆ ಒಂದು ಮನೇಲಿ ಅದೊಂದು ಕಳೆ ಇದೆ. ಅದಕ್ಕೆ ಅಂತಾರೆ ಅನ್ಸುತ್ತೆ ಮನೆ ತುಂಬ ಇರಬೇಕು ಮಕ್ಕಳು ಅಂತ. ನಂಗೆ ಮನೆ ತುಂಬ ಎಲ್ಲ ಇಮ್ಯಾಜಿನ್ ಮಾಡ್ಕೊಳಕ್ಕಾಗಲ್ಲ, ಇವನೊಬ್ಬ ಇರೋದೇ ಒಂಥರ ಖುಷಿ, ಚೆನ್ನಾಗಿದೆ. ಸರಿ ಬನ್ನಿ, ಅವನ ತಲಾಟೆ ವೀಡಿಯೋಸ್ ಎಲ್ಲ ಆಬ್ವಿಯಸ್ಲಿ ವೀಡಿಯೋದಲ್ಲಿ ಹಾಕ್ತೀನಿ, ನೋಡೋರಂತೆ.
ಆ್ಯಂಡ್ ಇದು ನಮ್ಮ ಒಂದು ಪರ್ಸ್ನಲ್ ವಿಷಯದ ಬಗ್ಗೆ ಆಚೆ ಹೋಗಿದ್ವಿ. ಅಲ್ಲಿ ಮುಗಿಸ್ಕೊಂಡು ನಾವು ಊಟಕ್ಕೆ ಪಾಕಶಾಲೆಗೆ ಹೋಗಿದ್ವಿ. ಅಲ್ಲಿ ಸುನಿ ಒಂದೆರಡು ಕ್ಲಿಪ್ಪಿಂಗ್ನ ತೊಗೊಂಡಿದ್ರು. ವೀರು ಎಷ್ಟು ಡ್ರಾಮಾ ಮಾಡ್ತಾನೆ ಆ್ಯಂಡ್ ಅವನ ಕ್ಲಿಪ್ಪಿಂಗ್ಗಳು ನಿಮಗೂ ನೋಡೋಕ್ಕೆ ಇಷ್ಟ ಇರುತ್ತಲ್ಲ, ಹಾಗಾಗಿ. ಆ್ಯಂಡ್ ನಾನು ಒಂದು ಕಮ್ಯುನಿಟಿ ಪೋಸ್ಟಲ್ಲಿ thank you universe ಅಂತ ಒಂದು ಪೋಸ್ಟ್ ಹಾಕಿದ್ದೆ. ತುಂಬ ಜನ ಏನಾಯಿತು ಹೇಳಿ ಸ್ವಾತಿ, ನಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳಿ ಅಂತ ನನಗೆ ಅವತ್ತಿಂದ ಪ್ರತಿದಿನ ಕೇಳ್ತಾ ಇರ್ತೀರ. ನೋಡೋಣ, ಯಾವ್ದಾದ್ರು ಒಂದು ಸ್ಪೆಷಲ್ ಡೇಲಿ ನಾನು ಅದನ್ನು ರಿವೀಲ್ ಮಾಡ್ತೀನಿ. ಸ್ವಲ್ಪ ದಿನ ಆಗಲಿ ಅಂತ ಅಷ್ಟೇ. ನಮಗೂ ಅದೊಂದು ಡೈಜೆಸ್ಟ್ ಮಾಡ್ಕೊಳ್ಳೋಕೆ ಸ್ವಲ್ಪ ದಿನ ಬೇಕಲ್ವಾ. ಹೇಳ್ದೆ ಏನು ಹೋಗಲ್ಲ, ನೀವೆಲ್ಲ ನನ್ನ ಫ್ಯಾಮಿಲಿ ಮೆಂಬರ್ಸ್ ಇದ್ದಂಗೆ. ಸೊ ಖಂಡಿತ ಶೇರ್ ಮಾಡ್ಕೋತೀನಿ, ಸ್ವಲ್ಪ ಟೈಮ್ ಕೊಡಿ ಅಷ್ಟೇ. ಆ್ಯಂಡ್ ಇವತ್ತು ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ಪಾಕಶಾಲಲ್ಲಿ ಚೆನ್ನಾಗಿತ್ತು ಫುಡ್ಡು, ನಮ್ಗೆ ಇಷ್ಟ ಆಯಿತು. ಆ್ಯಂಡ್ ಇಲ್ಲಿ ಒಂಥರ ವೈಬ್ ನಂಗೆ ಇಷ್ಟ ಆಯಿತು, ಒಂಥರ ಎಲ್ಲ ಒಂಥರ ಅರ್ತಿ ಆ್ಯಂಡ್ ಒಂಥರ ನಮಗೆ ಇಷ್ಟ ಆಯಿತು, ಒಂಥರ ಕನೆಕ್ಟ್ ಆಗ್ತಾಯಿತ್ತು. ಚೆನ್ನಾಗಿದೆ ಪ್ಲೇಸ್, ಮತ್ತೆ ಬರಬೇಕು ಅನ್ನೋ ಥರ ಒಂದು ಜಾಗ. ಫುಡ್ ಕೂಡ ನಾವು ಬ್ರೇಕ್ಫಾಸ್ಟ್ಗೆ ಹೋಗಿದ್ವಿ, ಹಾಗಾಗಿ ನಮಗೆ ಪ್ರೈಸಿಂಗ್ ಕೂಡ ಓಕೆ ಆ್ಯಂಡ್ ಫುಡ್ ಕೂಡ ತುಂಬಾ ಚೆನ್ನಾಗಿತ್ತು. ನಾವು ದೋಸೆ ಆ್ಯಂಡ್ ಇಡ್ಲಿ, ರವೆ ಇಡ್ಲಿ ಆ ಥರ ಎಲ್ಲ ತೊಗೊಂಡ್ವಿ. ವೀರಿಗೂ ಕೂಡ ಹಾಗೆ ತಿನ್ನಿಸಿದ್ವಿ. ಆ್ಯಂಡ್ ನಾವು ಎಲ್ಲರೂ ಹೋದರೆ ಏನಾದ್ರು ಒಂದು ಸ್ವೀಟ್ ಐಟಮ್ ತೊಗೊತೀವಿ. ಆ ಸ್ವೀಟ್ ಐಟಮು ಅಷ್ಟೇ, ಇದೇನೋ ಅವ್ರು ಹೇಳಿದ್ರ ಹೆಸರು ನಾನು ಮರ್ತೋಗ್ಬಿಟ್ಟಿದ್ದೀನಿ. ಒಂಥರ ಚೆನ್ನಾಗಿತ್ತು, ಯೂನಿಕ್ ಆಗಿತ್ತು. ಸುನಿ ಅಂತ ಇದ್ರು, ಈ ಬಾದಾಮ್ ಹಾಲಿಗೆ ಬಾದುಷಾ ಹಾಕಿರೋ ಥರ ಏನೋ ಇದೆ ಅಂತ. ಬಟ್ ಟೇಸ್ಟ್ ವೈಸ್ ಸಖತ್ತಾಗಿತ್ತು.
ಚೆನ್ನಾಗಿತ್ತು. <laughs> ನೀವು ಟ್ರೈ ಮಾಡಿದ್ದೀರಾ ಇದ್ರ ಹೆಸರು ಏನಾದ್ರು ನೆನಪಿದ್ರೆ ನೋಡೋಣ, ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಇವನು ಎಲ್ಲದಕ್ಕೂ ಉಪ್ಪು ಹಾಕ್ತೀನಿ, ನಾನು ಉಪ್ಪು ಹಾಕ್ತೀನಿ ಅಂದ್ಕೊಂಡು ಅವನಿಗೆ ರವೆ ಇಡ್ಲಿ ತಿನ್ನಿಸ್ದೆ. ಈ ಥರ ಆಚೆ ಎಲ್ಲಾರು ಹೋದಾಗ ಇಡ್ಲಿ ದೋಸೆ ಆ ಥರ ಎಲ್ಲ ತಿನ್ಕೊತಾನೆ. ಜಾಸ್ತಿ ಇಡ್ಲಿ ಅವ್ನಿಗೆ ಇಷ್ಟ ಆಗುತ್ತೆ, ರವೆ ಇಡ್ಲಿ ಇಲ್ಲಾಂದರೆ ಪ್ಲೇನ್ ಇಡ್ಲಿ ತಿನ್ನಿಸಿದ್ರು ಕೂಡ ತಿನ್ಕೊತಾನೆ.
ಹಾಯ್, ಇವತ್ತು ನಮ್ಮ ಮನೇಲಿ ಎಗ್ ರೈಸು.
ಸರಿ,
ಅದಕ್ಕೆ ಏನೇನು ಹಾಕ್ ಸಿಂಪಲಾಗಿ ತೋರಿಸ್ತೀನಿ. ಈರುಳ್ಳಿ ಒಂದು ಮೂರು ಈರುಳ್ಳಿ, ಈರುಳ್ಳಿ ಜಾಸ್ತಿ ಹಾಕಿದಷ್ಟು ಚೆನ್ನಾಗಿರುತ್ತೆ. ಆ್ಯಂಡ್ ನಿಮಗೆ ಖಾರಕ್ಕೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ನಾವಿಲ್ಲೊಂದು ಐದಾರು ಮೆಣಸಿನ್ಕಾಯಿನ ಅದನ್ನು ಈ ಥರ ಸಣ್ಣ ಸಣ್ಣಕ್ಕೆ ಹೆಚ್ಚಿ ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ಒಂದು ಅರ್ಧ ಕ್ಯಾಪ್ಸಿಕಮ್ ಅದನ್ನ ಆಮೇಲೆ ಹಾಕ್ತೀನಿ, ಈಗಲೇ ಹಾಕಿದ್ರೆ ಇದಾಗ್ಬಿಡುತ್ತೆ. ಈರುಳ್ಳಿ ಚೆನ್ನಾಗಿ ಹುರಿಲಿ. ಇದರಲ್ಲಿ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಇಲ್ಲ, ತುಂಬ ಈಸಿಯಾಗಿ ಮಾಡ್ಕೋಬೋದು. ಮೇಯ್ನ್ ಇಂಗ್ರೀಡಿಯೆಂಟು ಮನೇಲೇ ಮಾಡಿರೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಜಾಸ್ತಿ ಹಾಕೋಬೇಕು, ಚೆನ್ನಾಗಿರುತ್ತೆ. ಆ ಒಂದು ಫ್ಲೇವರ್ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಎರಡು ಬಾಟ್ಲು ಮಾಡಿದ್ವಿ, ಈಗ ಆಲ್ರೆಡಿ ಒಂದು ಬಾಟ್ಲು ಖಾಲಿ ಆಗೋಯ್ತು. ಅಷ್ಟು ಯೂಸ್ ಮಾಡ್ತೀವಿ ನಾವು, ನಮಗೆ ಸ್ವಲ್ಪ ಮಸಾಲೆ ಇಷ್ಟ ಆಗುತ್ತೆ ಹಾಗಾಗಿ. ಆ್ಯಂಡ್ ಈ ಥರ ಎಲ್ಲ ನೀವು ಎಗ್ ರೈಸ್ ಎಲ್ಲ ಮಾಡಿದ್ರೆ ಎಲ್ಲ ಸ್ವಲ್ಪ ಹೈ ಫ್ಲೇಮಲ್ಲೇ ಮಾಡಬೇಕು, ಅವಾಗ ಚೆನ್ನಾಗಿರುತ್ತೆ. ಬೇಗ ಕುಕ್ ಮಾಡಬೇಕು ಅಷ್ಟು. ಇಷ್ಟು ಮಾಡಿ ಅರಿಶಿನ, ಉಪ್ಪು, ಆಮೇಲೆ ಕ್ಯಾಪ್ಸಿಕಮ್ಮು, ಕೊತ್ತಂಬರಿ, ಸ್ವಲ್ಪ ಗರಂ ಮಸಾಲ, ಮೊಟ್ಟೆ ಹೊಡೆದ್ಬಿಟ್ರೆ ಎಗ್ ರೈಸು ಸೂಪರ್ ಆಗಿರೋ ಎಗ್ ರೈಸು ರೆಡಿ. ವೀರು ಏನು ಮಾಡ್ತವನೆ?
ಏನು ಮಾಡ್ತಾ ಇದೆಯಾ ಅಲ್ಲಿ? ಬೇಡ ಬಾ ನೀನು. ಅಲ್ಲ, ಅವ್ರು ಅವ್ರು ಮಾಡ್ತಾರೆ ಬಾ, ನೀನೇನಕ್ಕೆ ಮಾಡ್ತೀಯ ಕೆಲಸ ಅದನ್ನು?
ಏನು ಮಾಡ್ತಾವನಂತೆ?
ಅವ್ನ ಬಟ್ಟೆ ಎತ್ತಿಟ್ಕೊಂತವನಂತೆ ಮೇಲಾದ್ರೆ ತನಕ ಇಳಿತ
ಮೇಲೆ ಈಗ ಹೋಗ್ಬಿಟ್ಟು ಬಂದೆ, ಬಟ್ಟೆ ಒಣಗಾಕಿದ್ವಿ ನಿನ್ನೆ, ಅದನ್ನೆಲ್ಲ ಎತ್ಕೊಂಡೇ ಬಂದಿರಲಿಲ್ಲ. ಸ್ವಲ್ಪ ಇವತ್ತು ಕೆಲಸ, ನಾಳೆ ನಮ್ಮ main day, main event day. ಅದೇನೋ ಎತ್ತ ಅಂತ ನೋಡೋಣ, ಯಾವಾಗ ಗಳಿಗೆ ಕೂಡ ಬರುತ್ತೆ ಅವಾಗ ಹೇಳ್ತೀನಿ. ನಾಟ್ ನಾವು ಅಷ್ಟೇ, ಖಾಲಿ ವೇಸ್ಟ್ ಮಾಡೋದೇಕೆ ಅಂತ ಎಲ್ಲ ಬಳ್ದಾಕ್ಬಿಟ್ಟಿದ್ದೀನಿ.
ಅಡುಗೆ ಮನೆ ಸಿಗ್ತಾಯ್ತ ಅವನಿಗೆ.
ಹ್ಞೂ ಬೇಬಿ, ಆ ಮನೆ ದೊಡ್ಡದು ಹಾಂ, ಈ ಅಡುಗೆ ಮನೆ ಅದು ಕಂಪೇರ್ ಮಾಡಿದ್ರೆ ಸ್ವಲ್ಪ ಚಿಕ್ಕದು.
ಹ್ಞೂ. ಹೈಟ್ ಕಡಿಮೆ ಆಯ್ತಾ?
ಹೈಟು ನನ್ನ ಹೈಟಿಗೆ ಪರವಾಗಿಲ್ಲ, ಬಟ್ ಅದೊಂಥರ ಮಾಡ್ರನ್ನು, ಇದು ಸ್ವಲ್ಪ ಹಳೇದು ಅನಿಸುತ್ತೆ.
ಹ್ಞೂ.
ಬಟ್ ಬಾಡಿಗೆ ಮನೆ ಇಷ್ಟು ಸಿಕ್ಕದೆ ದೊಡ್ಡ ವಿಷಯ.
ಹಾಂ, ಹತ್ತು ವರ್ಷ ಆಯ್ತು ಅಲ್ಲ?
ಗ್ರೇಟ್ ಗ್ರೇಟ್ಫುಲ್ ಆಗಿರ್ಬೇಕು.
ಹತ್ತು ವರ್ಷ ಆಯ್ತು ಈ ಮನೆಗಂತೆ.
ಎಂಟು ವರ್ಷ
ಎಂತ?
ಎಂಟು ವರ್ಷ ಹಳೆ ಮನೆ. ಎಂಟು ವರ್ಷಕ್ಕೆ ಇಷ್ಟು ಚೆನ್ನಾಗೆ ಮಾಡೋರಲ್ವಾ ಕಮೋಡ್ಸು ಇದೆಲ್ಲ, ಅದಕ್ಕೆ ಮೆಚ್ಚಬೇಕು.
ಹ್ಞೂ
ಸ್ಲೈಡಿಂಗ್ ಡೋರೆಲ್ಲ ಅವಾಗಲೇ ಇಟ್ಟವ್ರು ನೋಡು ಇಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಹಾಂ, ವಾರ್ಡ್ರೂಫಲ್ಲೆಲ್ಲ ಸ್ಲೈಡಿಂಗ್ ಡೋರು, ಅದನ್ನು ಮೆಚ್ಚಬೇಕು, ಪರವಾಗಿಲ್ಲಪ್ಪ ಅಂತ. ಈಗ ಕ್ಯಾಪ್ಸಿಕಮ್ ಹಾಕ್ತೀನಿ, ಆಮೇಲೆ ಮೊಟ್ಟೆ ಮೊಟ್ಟೆ ಹೊಡೆದ್ಬಿಡ್ತೀನಿ. ಇದು ಒಂದು ಸ್ವಲ್ಪ ಆದರೂ ಬೇಯಬೇಕು, ಇಲ್ಲ ತುಂಬ ಆ ಒಂದು ಹಸಿ ಹಸಿ ಅನಿಸುತ್ತೆ. ನಿಮ್ಮ ಮನೇಲಿ ಎಲೆ ಕೋಸಿದ್ರೆ ಎಲೆ ಕೋಸು ಹಾಕೊಳ್ಳಿ, ಅದು ತುಂಬ ಚೆನ್ನಾಗಿರುತ್ತೆ. ನಮ್ಮ ಅತ್ತೆಗೇನೋ ತಲೆ ತಿಂತಾನೆ, ಅವ್ರ ಮೇಲಿದ್ದಾರೆ, ಒಂದು ಪಾಪದ ಬಟ್ಟೆ ಎಲ್ಲ ಒಂಚೂರು ಮಡಿಸ್ತಾ ಇದ್ದಾರೆ. ನಮ್ಮ ಕೂಳಿ ಆಟಾಡ್ತವಳೆ. ಇವಾಗ ಈ ಥರ ಮೊಟ್ಟೆ ಹೊಡೆದ್ಬಿಡೋದು. ಒಂದು ಭಾಳ ಏನೋ ಬಟ್ಲಿಗೆ ಹಾಕಿ ಹಾಕಿ ಒಂದೊಂದು ಒಡೆದೋಗಿದ್ರೆ ಹಾಳಾಗಿದ್ರೆ ಇದಾಗುತ್ತೆ. ಇವತ್ತು ತಂದಿರೋ ಮೊಟ್ಟೆ, ಅದಕ್ಕೆ ನಾನು ಹಂಗೆ ಹಾಕ್ತಾಯಿದ್ದೆ. ಓಕೆ, ನಿಮ್ಗೆ ಎಷ್ಟು ಮೊಟ್ಟೆ ಬೇಕು ಅಷ್ಟು ಹಾಕ್ಕೋಬೋದು. ನಾನೊಂದು ಆರು ಏಳು ಮೊಟ್ಟೆ ಹಾಕ್ತೀನಿ. ಜಾಸ್ತಿ ಮೊಟ್ಟೆ ಇದ್ದರೆ ಒಂದು ಎಗ್ ರೈಸ್ ಚೆನ್ನಾಗಿರುತ್ತೆ. ಎರಡೋ ಮೂರೋ ಮೊಟ್ಟೆ ಹಾಕಿದ್ರೆ ಆ ಫ್ಲೇವರ್ ಸಿಗ್ತಾರಲ್ಲ, ಅದಕ್ಕೆ ನಾನು ಸ್ವಲ್ಪ ಜಾಸ್ತಿ ಹಾಕ್ತೀನಿ. ನೀವು ನೋಡಿ ಹಾಕ್ಕೊಳ್ಳಿ, ನಿಮ್ಗೆ ಹೆಂಗೆ ಇಷ್ಟ ಆಗುತ್ತೆ ಹಂಗೆ. ಉಪ್ಪು ಮೆಣಸಿನ್ಕಾಯಿ ಅದೆಲ್ಲ ನೀವು ನೋಡೇ ಹಾಕ್ಕೋಬೋದು. ಒಬ್ರೊಬ್ರು ಖಾರ ಮನೇಲಿ ತಿನ್ನೋರು ಕಮ್ಮಿ ಇರ್ತಾರೆ, ನಾವು ಸ್ವಲ್ಪ ಜಾಸ್ತಿ. ಸುನಿ ಈ ನಡುವೆ ಕಮ್ಮಿ ಮಾಡಿಬಿಟ್ಟಿದ್ದಾರೆ, ಯಾಕೆ ಸುನಿ
ಗ್ಯಾಸ್ಟ್ರಿಕ್
ಅಂತನಾ?
ಹ್ಞೂ.
ಮುಂಚೆ ತಿಂತಾಯಿದ್ರು, ಇವಾಗ ಅವರೇ ಬೇಡ ಬೇಡ ಜಾಸ್ತಿ ತಿನ್ನೋಕ್ಕಾಗಲ್ಲ, ಎದೆ ಉರಿ ಗ್ಯಾಸ್ಟ್ರಿಕ್ಕು ಅಂತಾರೆ. ತುಂಬ ಏನು ಕಮ್ಮಿನೂ ಮಾಡಿಲ್ಲ, ಒಂದು ಅವಾಗ ಹತ್ತು ಮೆಣಸಿನ್ಕಾಯಿ ಹಾಕ್ತಾಯಿದ್ವಿ, ಇವಾಗ ಒಂದು ಏಳು ಮೆಣಸಿನ್ಕಾಯಿ ಹಾಕ್ತೀವಿ ಆ ಥರ. ತುಂಬ ಕಮ್ಮಿ ಮಾಡಿದ್ರು ನಮ್ಮ ಅಡುಗೆಗಳೆಲ್ಲ ತಿನ್ನೋಕ್ಕಾಗಲ್ಲ, ಅದಕ್ಕೆ. ಏನೋ ನಿಮ್ಮಮ್ಮ ಸುಮ್ಮನಿರೋ ಸುಮ್ಮನಿರೋ ಅಂತ.
ಹಾಂ, ಒಂದೊಂದೇ ಎತ್ಕೊಂಡೋಯ್ತಾನಂತೆ ಬಟ್ಟೆನ.
ಎಲ್ಲಿ ತಂದಿಕ್ತಾವನೆ
ಅವ್ನು ವಾಟ್ರ್ ಬಿ ಎಲ್ಲಿಡ್ತಾ ಇದೆಯಾ?
ವೀರು? ಕಾಲ್ ನೋವುತ್ತೆ ವೀರು, ಹತ್ತು ಸತಿ ಎತ್ತಿ ಇಡುತ್ತೆ. ಈ ಮನೆಗೆ ಬಂದಾಗಿಂದ ಹುಡುಗರು ಹಿಡಿಯಕ್ ಆಗ್ತಾ ಇಲ್ಲ. ಇನ್ನೊಂದ್ ರೌಂಡ್ ಸಣ್ಣ ಆಗೋಯ್ತಾನೆ ಏನೋ.
ಲೈಟ್ ಆದ್ರೆ ಹಾಕೊಳ್ಳೋ ಲೈಟು.
ಮೊಟ್ಟೆ ಹಾಕಿರ್ತೀರಲ್ಲ, ಅದನ್ನು ಈ ಥರ ಹುರ್ಕೊಬೇಕು. ಇದನ್ನು ಇವಾಗ ಸ್ವಲ್ಪ ಇದಕ್ಕೆ ಅನ್ನನ ಉಡುಡುಗ್ ಮಾಡ್ಕೋಬೇಕು ಎಗ್ ರೈಸ್ಗೆ. ಅಂದರೆ ನೀವು ನಾರ್ಮಲ್ ಒಂದು ಲೋಟಕ್ಕೆ ಎರಡು ಲೋಟ ಇಡೋ ಜಾಗದಲ್ಲಿ ಒಂದೂವರೆ ಇಲ್ಲ ಒಂದು ಮುಕ್ಕಾಲು ಲೋಟ ಇಟ್ಕೊಳ್ಳಿ. ನಾನು ಒಂದು ಮುಕ್ಕಾಲು ಇಡ್ತೀನಿ. ತುಂಬ ಒಂದೂವರೆ ಇಟ್ಟರೆ ಸುನಿ ತುಂಬ ಅಕ್ಲಕ್ಲು, ಅವ್ರಿಗೆ ಅಷ್ಟು ಇಷ್ಟ ಆಗಲ್ಲ. ಒಂಚೂರಾದರೂ ಬೆಂದಿರೋ ಥರ ಇರಬೇಕಲ್ವ, ಸೊ ಹಾಗಾಗಿ ಸ್ವಲ್ಪ ನೀರು ಕಮ್ಮಿ ಇಟ್ಕೋತೀನಿ, ಒಂದು ಕಾಲು ಲೋಟ ನೀರು ಕಮ್ಮಿ ಇಟ್ಕೋತೀನಿ. ಈಗ ಅದ್ರ ಮೇಲೆ ಬಿಸಿ ಅನ್ನ ಏನಿದೆ ಅದನ್ನು ಹಾಕೊಬೋದು. ಈ ಚಿತ್ರಾನ್ನಕ್ಕೆಲ್ಲ ಮಾಡ್ಕೊಳ್ಳೋ ಥರ ಅಕ್ಕಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಮುಟ್ಟಕ್ಕಾಗ್ತಾಯಿಲ್ಲ ಬಿಸಿ. ನೋಡ್ಕೊಂಡು ಹಾಕೋತೀನಿ. ಹ್ಞೂ ಇದಕ್ಕೆ ಗರಂ ಮಸಾಲ ಸ್ವಲ್ಪ ಹಾಕೊಳ್ಳಿ. ನಾನು ತೇಜೋದು ಯೂಸ್ ಮಾಡ್ತಾಯಿದ್ದೀನಿ, ಆ ಒಂದು ಫ್ಲೇವರ್ ಚೆನ್ನಾಗಿರುತ್ತೆ. ಆಮೇಲೆ ನಾವು ಉಪ್ಪು ಹಾಕಿಲ್ಲ, ಉಪ್ಪು ಒಂದು ಕೊತ್ತಂಬರಿ ಸೊಪ್ಪು ಒಂದು ಹಾಕ್ಬಿಟ್ಟು ಮಿಕ್ಸ್ ಅಷ್ಟೆ. ಜಾಸ್ತಿ ಮಿಕ್ಸು ಮಾಡಬಾರ್ದು, ತೊಪ್ಪೆ ತೊಪ್ಪೆ ಆಗುತ್ತೆ. ಆಮೇಲೆ ಒಂದು ಮಿಕ್ಸ್ ಕೊಟ್ಬಿಟ್ಟು ಆಫ್ ಮಾಡಿಬಿಡಿ
ಅಷ್ಟೇ.
ಎಲ್ಲ ತುರ್ಕೋನಮ್ಮ.
ಅಷ್ಟೇ. ಜೋಡ್ಸೋಣ.
ನಾನು ಮಡ್ಚ್ಕೊಟ್ರೆ ಅವನ್ನೆಲ್ಲ ನೋಡಿ ಹಿಂಗೆ ಹಿಂಗೆ ತುರ್ಕೋನು, ಹಿಂಗೆ ಹಿಂಗೆ ಹಿಂಗೆ.
ಹಾಂ
ಬೇಡ ಅಂದ್ರೂ ಕೇಳ್ತಾ ಇಲ್ಲ.
ಬಿಡಪ್ಪ ಸಾಕು ವೀರು, ಎಷ್ಟೊತ್ತೆ ಎತ್ತುತ್ತೀಯೋ ಇಳಿತೀಯೋ
ಹೇಳಿದ ಮತ್ತೆ ಕೇಳಲ್ಲ. ಓ ಬೇಡ ಅಂತ ಕಿರ್ಚ್ಕೊ ಕಿರ್ಚ್ಕೊಂತ ನಂಗೆ ನೋಡು, ಹಾಲು ಕುಡಿತಾರೆ ನೋಡಿ.
ವೀರು? ಸಾಕು ಲಾಲ, ಮಮ್ಮಮ್ ತಿನ್ಬೇಕಿಲ್ಲ, ಮಮ್ಮ ಮಾಡಿ ಇಟ್ಟಿದ್ದೀನಿ ನಿಂಗೆ,
ಎಲ್ಲಿ?
ಇಲ್ಲ ಮಾಡಿ ಇಟ್ಟಿದ್ದೀನಿ, ಹಾಲು ಕುಡಿಬೇಡ ಈಗ ನೀನು.
ಮೊಟ್ಟೆನ?
ಹಾ ತಿಂತ್ಯಾ? ಹಾ ತಿಂತ್ಯಾ ಏನೋ?
ಅಲ್ಲಿ ಟಿ ವಿ ಆಫ್ ಮಾಡ್ಲಾ? ಆಫ್ ಮಾಡ್ತೀನಿ, ಆಫ್ ಮಾಡ್ತೀನಿ.
ಮತ್ತೆ ನೋಡು, ಸರಿ ನೋಡು ನೋಡು ನೋಡು. ಹೇಳಿ. ನೀವೇ ನೋಡೋಗು.
ತಗೊಳ್ಳಿ.
ಅಪ್ಪ,
ವೀರ, ಉಪ್ಪು ಸಾಕ ನೋಡಿ, ಹಾಕ್ಲಾ ಉಪ್ಪು ಇನ್ನೊಂಚೂರು?
ನಂಗೆ ಕರೆಕ್ಟಾಗಿದೆ ಅಮ್ಮ.
ಕಮ್ಮಿನಾ ಜಾಸ್ತಿನಾ?
ಇಲ್ಲ, ಕರೆಕ್ಟಾಗಿದೆ.
ಈ ಏನಕ್ಕೆ ನಿನ್ನ ಬಾಟ್ಲಿ ಇದೆಯಲ್ಲ ಎತ್ಕೊ. ಯಾರು ಹೇಳಿದ್ರು ಸುನಿಗೆ ಜಾಸ್ತಿ ತಟ್ಟೆ ತುಂಬ ಹಾಕ್ಬೇಡಿ ಅಂತ. ಆಮೇಲೆ ಹಾಕ್ತೀನಿ ವಿಡಿಯೋ ಆದ್ಮೇಲೆ. ಹಾಂ, ತಿಂದೇಳ ಸುನಿ, ನಡಿಯ. ಗಿರಿಜಮ್ಮಗೆ ನಾನು ಕೊಡ್ತೀನಿ, ಸುಮ್ಮನೆ ನೀನು ನಡಿ.
ನಾನು
ನೀನು ಚೇರ್ ಹೇಳ್ಕೊ, ಅಲ್ಲಿ ಗಿರಿಜಮ್ಮ ಪಕ್ಕ ಇದೆ ನೋಡಿ ಚೇರು, ಹೇಳ್ಕೊ.
ಕೊಡ್ಲ ನಿಂಗೆ?
ಇಲ್ಲಿ ನಾನು ಹೇಳ್ಕೊತೀನಿ, ಅದು ನೀನು ಹೇಳ್ಕೊಳೋದು.
ಬರೇ ಕಡೆ.
ನೀನು ಚೇರ್ ಹೇಳ್ಕೊ ಬಾರೋ. ಆ ಚೇರ್ ಕೊಡಿ ಅಂತ ಇಲ್ಲ, ಅಲ್ಲಿ ಒಳಗಡೆ ಹೋಗು. ಇಲ್ಲಿ ಬಾ.
ಏಯ್, ಹೋಗಿ ಆ ಕಡೆ.
ಅದು ಆ ಕಡೆ. ಎಂಡೆ ಎಂಡೆ ಏನು ಎಂಡೆ?
ಎಲ್ಲಿಂದ ಬಂದೆ?
ಅದು ಕುತ್ಕೋ, ಹತ್ತು ಹತ್ಬಿಟ್ಟು ಕುತ್ಕೋ ಎಲ್ಲಿಂದನೋ.
ಎಲ್ಲಿಂದ?
ಉಪ್ಪು ಕರೆಕ್ಟ್ ಆಗೈತದೇನೋ?
ಸ್ವಲ್ಪ ಸಾಕಲ್ಲ.
ಕೊಡ್ಲಾ ಉಪ್ಪು?
ಸಾಕು, ಇಲ್ಲ.
ಕೊಡ್ಲಾ ಸುನಿ?
ನೀನು ಓದೋದು ಸ್ಕೂಲ್ಗೆ ಹೋಗ್ಯಾ? ನಾನಲ್ಲ ಸ್ಕೂಲ್ಗೆ ಹೋಗೋದು. ಓದ್ಬೇಕು ಕರೆಕ್ಟಾಗಿ. ಏ, ನೀನು ಹಂಗೆಲ್ಲ ಮಾತಾಡಕ್ಬಾರ್ದು, ಓದ್ಬೇಕು ಕರೆಕ್ಟಾಗಿ.
ಏಯ್ ಏಯ್, ಯಾಕೆ ಹಂಗೆ ಕಿರ್ಚ್ತೀಯ? ಕೊಡ್ತೀನಿ ಹೋಗೋದೆ ನಿನಗೆ ಬುಕ್.
ಬಾಸ್ ಹಾಕ್ಬಿಡ್ತೀನಿ. ಬಾಬು ಎತ್ಕೊಂಬರ್ಲಾ? ಬೆಲ್ಟ್ ಎತ್ಕೊಂಬರ್ಲಾ?
ಕೊಕ್ಕೋ ಕೊಕ್ಕೋ, ಚೂ ಕೊಕ್ಕೋ ಚೂ ಇಲ್ಲಿ. ಹಂಗೆ ನಮ್ಮ ಕೋಕೋ
ಹೋಗು, ನನ್ನ ಹತ್ರ ಯಾಕೆ ಬರ್ತೀಯಾ? ಹೋಗು. ಇಷ್ಟೊತ್ತು ನಾನು ಇಷ್ಟ ಅಂತ ಆಯ್ತಲ್ಲ, ಹೋಗು ಹೋಗು ಹೋಗು, ಕೂಕು ಹತ್ರ ಹೋಗು.
ನೋಡೆ ಕೊಕ್ಕೋನ ರೋಪ್ ಆಗ್ತಾನೆ ನೋಡೆ ಕೊಕ್ಕೋ, ಚೂ ಮಾಡೆ ಕೊಕ್ಕೋ.
ನನ್ನ ಹತ್ರ ಬರ್ಬೇಡ ನೀನು, ಹೋಗು. ನಿಮ್ಮ ಅಪ್ಪ ಅಮ್ಮ ಬೈತಾರೆ, ಹೋಗು ಹೋಗು. ನೀನು ಮುದ್ದು ಮಾಡಿ ಮಾಡಿ ಅಜ್ಜಿ ಬೆಳಿಗ್ಗೆ ಎಲ್ಲ ನಿಮ್ಮಮ್ಮ ಕಾರಲ್ಲಿ ಬೈತಾ ಇದ್ಲು ನನಗೆ. ಮುದ್ದು ಮಾಡಿ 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 ಅಟ್ಟದ ಮೇಲೆ ಹೋಗ್ಬಿಟ್ಟಿದ್ಯಾ ನೀನು? ಹೋಗು, ನನ್ನ ಸೀರೆ ಬಿಡು. ಹೋಗು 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 ಹೋಗು
ಅದೇನೋ ಅಂತಾನೆ ಅರ್ಥನೇ ಆಗಲ್ಲ. ಹಾಂ, ದಾಸ್ತೆ ತೂಸ್ತೆ ಅನ್ಕೊಂಡು.
ಹೋಗು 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 ಹೋಗು.
ಹೋಗು ಅಯ್ಯೋ ಹೋಗು.
ಏನ್ ವೀರು ಬೈತಾ ಇದ್ದಲ್ಲ? ಏನಂತ ಇದ್ದಿದ್ ನೀನು? ಏನಿದು ಬುಕ್ಕು? ಏನು?
ವೀರ, ಆ ಪಪ್ಪ ಮಾಮ ಹೊಡೆದ್ರೆ ಅಜ್ಜಿ ಹತ್ರ ಯಾಕೆ ಬರ್ತೀಯ? ಯಾಕೆ ಬರ್ತೀಯಾ? ನಾನು ಕೇಳ್ತಾರ ಪ್ರಶ್ನೆ ಉತ್ತರ ಕೊಡು.
ಕೋಕೋ
ವೀರು, ವೀರನ ಜಾಸ್ತಿ ಆಗ್ತಾ ಇದೆ ನಿಂದು. ಮನೇಲಿ ಡೋರ್ ತೆಗಿಲ್ಲ, ಮನೆದು ಬಾಕ್ಲು ತೆಗಿಲ್ಲ. ಎದ್ದೊಳ್ಳ ನಾನು.
ಚೂ ಮಾಡಿ ಹೇಳ್ತೀನಿ ಅವನಿಗೆ, ಗಲಾಟೆ ಮಾಡ್ತಾನೆ ನೋಡಿ, ಚೂ ಮಾಡಿ.
ಕೂಕು ನೋಡಿದ್ರೆ ಕೂಕು ಚೂ ಬಿಡ್ತೈತ ಪಪ್ಪ. ಈ ಚೂ ಅನ್ಸ, ಚೂ ಅನ್ಸ, ಚೂ ಅನ್ಸ.
ಎತ್ಕೋ ಬುಕ್, ಎತ್ಕೋ. ಎತ್ಕೋ ಬುಕ್, ಎತ್ಕೋ.
ಇರ, ಬಿಸಿ ಆಗ್ಲಿ. ಬಿಸಿ ಬಿಸಿ ಹಾಕ್ರೆ ನಾಯಿ ತಿನ್ಕೊಂಡ್ಬಿಡ್ತೈತೆ. ಅದು ಈಗ ಸುಟ್ಕಿಟ್ಟೋಗ್ಬಿಟ್ರೆ ಕಷ್ಟ.
ಅವಳೆ ಹೋಗೆ ಹೋಗೆ ಅದಕ್ಕೆ.
ಬುಕ್ ಎತ್ಕೋ, ಓದು.
ಎದ್ದೊಳ್ ಮೇಲೆ ಎತ್ಕೊಂಬೋಗು.
ಎತ್ಕೋ ಹೋಗು.
ನನ್ನ ಹತ್ರ ಬರ್ಬೇಡಪ್ಪ, ಹೋಗು.
ಬುಕ್ ಎಸೆಯಂಗಿಲ್ಲ ವೀರು, ಮುಟ್ಟಂಗ್ ಕರೆಕ್ಟಾಗಿ ಇಡ್ಕೋ.
ನನ್ನ ಹತ್ರ ಬರ್ಬೇಡ.
ಮಡ್ಚು ಕರೆಕ್ಟಾಗಿ ಬುಕ್ಕು ಮುಚ್ಚು.
ಮುಚ್ಚು, ಕರೆಕ್ಟಾಗಿ ಮುಚ್ಚು.
ಬುಕ್ ಮುಚ್ಚು, ಅರ್ಧ ಹಾಕ್ಬಿಡು.